ಭಾರಿ ಅದ್ಭುತವಾದಂಥ ಸಭೆ. ನಮ್ಮಲ್ಲಿ ಎರಡು ಥರದ ಎರಡು ಥರದ ಸಾಧಕರು ಇರ್ತಾರೆ. ಕೆಲವರು ಒಡ್ಕೊಂಡು ಪಡ್ಕೋತಾರೆ, ಕೆಲವರು ತನ್ನ ಶ್ರಮದ ಮೇಲೆ ಅದನ್ನು ಪಡ್ಕೋತಾರೆ. ಪ್ರತಿ ಪುರುಷನ ಹಿಂದೆ ಒಂದು ಹೆಣ್ಣು ಅನ್ನೋದು ಒಂದು ಮಾತು, ಅದು ನಿಜಕ್ಕೂ ಸತ್ಯ. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಲಕ್ಷಾಂತರ ಮಹಿಳಾ ಕಾರ್ಯಕರ್ತರಿದ್ದಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅವರು ಒಂದಷ್ಟು ದಿವಸ ಜೈಲಲ್ಲೂ ಇದ್ದರು, ಒಂದಷ್ಟು ಜನ ಬೆಳಗಾವಿ ಜೈಲಲ್ಲಿದ್ದರು, ಒಂದಷ್ಟು ಜನ ಇಲ್ಲಿ ಕೂತಿರುವಂಥವ್ರು ಬೆಂಗಳೂರು ಜೈಲಲ್ಲೂ ಇದ್ದರು. ಆ ಜೈಲಲ್ಲೂ ಹೋದವರು ಯಾರೂ ಸಹ ಸಂಘಟನೆಯಿಂದ ದೂರ ಉಳಿದಿಲ್ಲ, ಅವರೆಲ್ಲರೂ ಸಂಘಟನೆಯಲ್ಲಿ ಗಟ್ಟಿಯಾಗಿ ನಿಂತಿದ್ದಾರೆ. ಹಾಗಾಗಿ ಒಂದ್ಸಲಿ ನಿಮ್ಮನ್ನೆಲ್ಲ ಜೈಲಿಗೆ ಕಳಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಜೈಲಿಗೆ ಹೋಗೋಕ್ಕೆ ಕನ್ನಡಕ್ಕಾಗಿ ಯಾರೂ ಹಂಚಬಾರ್ದು. ನಾನು ಎಸ್ ಎಂ ಕೃಷ್ಣ ಅವ್ರಿಗೆ ಹೇಳ್ತಾ ಇದ್ದೆ, ನನಗೆ ಬೆಂಗಳೂರು ಜೈಲು, ಬಳ್ಳಾರಿ ಜೈಲು, ಬೆಳಗಾಂ ಜೈಲು ಎಲ್ಲ ತೋರಿಸ್ಬಿಟ್ರಿ ಕೃಷ್ಣ ಅವರೇ, ಒಮ್ಮೆ ನನಗೆ ಅಂಡಮಾನ್ ಜೈಲು ನೋಡಬೇಕು ಅಂತ ಆಸೆ ಆಗಿದೆ, ಅಲ್ಲಿಗೂ ಕಳಿಸಿ ಅಂತ ಕೇಳ್ತಾ ಇದ್ದೆ. ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ, ಕನ್ನಡಿಗರಿಗಾಗಿ. ಹಾಗಂತ ಹೇಳಿ ಬೇರೆ ಏನೆಲ್ಲ ಮಾಡಿ ಜೈಲಿಗೆ ಹೋಗಬಾರ್ದು. ನಾಡು ನುಡಿಗಾಗಿ ಜೈಲಿಗೆ ಹೋದರೆ ಕರ್ನಾಟಕದ ಇತಿಹಾಸದಲ್ಲಿ ನಿಮ್ಮ ಹೆಸರುಗಳು ದಾಖಲೆ ಆಗತ್ತೆ. ಪುಟ್ಟಪ್ಪನವ್ರು ಹೇಳ್ತಾರೆ, ಕುವೆಂಪು ಹೇಳ್ತಾರೆ, ಅವ್ರಿಗೂ ಒಂದು ಕಡೆ ಬರ್ಕೊಳ್ತಾರೆ. ಅವರು ಕುವೆಂಪು ಅವರು ಸಾವಾಗಿರುತ್ತೆ. ಆ ಸಾವಾದ ಸಂದರ್ಭದಲ್ಲಿ ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ, ರಸಋಷಿ ವಿಶ್ವದ ಕವಿಗಳ ಮಹಾಪಂಕ್ತಿಯಲ್ಲಿ ಕೂರುವ ಕವಿ, ವಿಶ್ವಕವಿ. ನಮ್ಮ ದೇಶದಲ್ಲಿ ಬಾರಿ ಇಬ್ಬರನ್ನ ನಾವು ಕರಿತೀವಿ. ಒಬ್ಬರು ವಿಶ್ವಗುರು ಬಸವಣ್ಣ, ಮತ್ತೊಬ್ಬರು ವಿಶ್ವಕವಿ ಕುವೆಂಪು. ಹನ್ನೆರಡನೇ ಶತಮಾನಕ್ಕೆ ಬಸವಣ್ಣ, ಇಪ್ಪತ್ತೊಂದನೇ ಶತಮಾನಕ್ಕೆ ಕುವೆಂಪು. ಅವರ ಹನ್ನೆರಡನೇ ಶತಮಾನದ ವಿಶ್ವಮಾನವ ಸಂದೇಶ, ಕುವೆಂಪು ಅವರ ಇಪ್ಪತ್ತೊಂದನೇ ಶತಮಾನದ ವಿಶ್ವಮಾನವ ಸಂದೇಶ. ಕುವೆಂಪು ಸಾವಾಗಿರುತ್ತೆ, ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗಕ್ಕೆ ಹೋದಾಗ ನೋಡ್ತಾರೆ, ಸ್ವರ್ಗದ ಹೆಬ್ಬಾಗಿಲಿನಲ್ಲಿ ಆಂಗ್ಲ ಫಲಕದ ಅವ್ರನ್ನ ಸ್ವಾಗತಿಸುವಂಥ ಫಲಕ ಕಾಣುತ್ತೆ, ಆಂಗ್ಲ ಭಾಷೆ ಇಂಗ್ಲೀಷ್ನಲ್ಲಿ. ಆಗ ಪುಟ್ಟಪ್ಪ ಒಂದು ನಿಮಿಷ ನಿಂತ್ಕೊಂಡು ನೋಡ್ತಾ ಹೇಳ್ತಾರೆ, ಈ ಸ್ವರ್ಗವನ್ನು ಆಂಗ್ಲ ಭಾಷೆ, ಈ ಸ್ವರ್ಗವನ್ನು ಇಂಗ್ಲೀಷ್ ಆಳೋದಾದರೆ ಈ ಸ್ವರ್ಗ ನನಗೆ ಬೇಕಾ ಅಂತ ಹೇಳಿ ಹಿಂತಿರುಗಿ ನೋಡ್ತಾರೆ. ನರಕದ ಬಾಗಿಲಲ್ಲಿ ಮುದ್ದಾದ ದುಂಡಾದ ಅಕ್ಷರ ಕನ್ನಡದಲ್ಲಿ ಕುವೆಂಪು ಸ್ವಾಗತ ಸುಸ್ವಾಗತ ಅಂತ ಹೇಳಿ ನಾಮಫಲಕ ಹಾಕಿರ್ತಾರೆ. ಆಗ ಪುಟ್ಟಪ್ಪನವ್ರು ಹೇಳ್ತಾರೆ, ಕುವೆಂಪು, ಕನ್ನಡವಿಲ್ಲದ ಈ ಸ್ವರ್ಗ ನನಗೆ ನರಕ ಸಮಾನ, ಕನ್ನಡ ಇರುವ ನರಕವಾದರೂ ಅದು ನನಗೆ ಸ್ವರ್ಗ ಸಮಾನ ಅಂತ ಹೇಳಿ ಸ್ವರ್ಗಕ್ಕೆ ಹೋಗ್ಬೇಕಾದಂಥ ಕುವೆಂಪು ಕನ್ನಡಕ್ಕಾಗಿ ನರಕಕ್ಕೆ ಹೋಗ್ತಾರಂತೆ. ಎಂತಹ ಅದ್ಭುತ ನೋಡಿ, ಹೌದಲ್ವಾ? ಮಹಾಕವಿ, ವಿಶ್ವಕವಿ, ರಾಷ್ಟ್ರಕವಿ, ಜಗದ ಯುಗದ ರಸಋಷಿ ಎನ್ಸ್ಕೊಂಡಂಥ ಕುವೆಂಪು ಕನ್ನಡಕ್ಕಾಗಿ ನರಕಕ್ಕೆ ಹೋಗ್ತಾರೆ ಅನ್ನುವಾಗ ಕನ್ನಡಕ್ಕಾಗಿ ನಾವ್ಯಾಕೆ ಜೈಲಿಗೆ ಬೇಕಾದರೂ ಹೋಗಬಾರ್ದು?